ಕುಮಾರಸ್ವಾಮಿ ಅವ್ರನ್ನ ಭೇಟಿಯಾಗಬೇಕು ಅಂತ ಅನ್ಕೊಂಡ್ವಿ. ಯಾಕೆಂದರೆ ತಾಲೂಕಲ್ಲಿ ಯಾವುದೇ ರೀತಿಯಾದ ಜನಪ್ರತಿನಿಧಿಗಳು ಸ್ಪಂದನೆ ಮಾಡಲಿಲ್ಲ ಈ ವಿಚಾರವಾಗಿ, ರೈತರ ಸಮಸ್ಯೆ ವಿಚಾರವಾಗಿ. ಮೊದಲು ಪ್ರಾಜೆಕ್ಟ್ ಡೈರೆಕ್ಟರ್ನ ಸ್ಪಂದ ಹೋಗಿ ಸಂಪರ್ಕ ಮಾಡಿದಾಗ ಅವರೆಲ್ಲ ವಿಚಾರ ತುಂಬ ಜೀನಿಯನೇ ಆಗಿದೆ, ಸಂಪರ್ಕ ರಸ್ತೆ ತಮಗೆಲ್ಲ ಬೇಕು, ಬಟ್ ಈ ಯೋಜನೆಯಲ್ಲಿ ನಮಗೆ ಕೊಟ್ಟಿರೋ ಡಿ ಪಿ ಆರ್ ಅಲ್ಲಿ ನಿಮಗೆ ಸರ್ವಿಸ್ ರಸ್ತೆ ಇಲ್ಲ, ನೀವೇನೇ ಇದ್ರೂ ಮೇಲ್ಮಟ್ಟದಲ್ಲಿ ಹೋಗಿ ನಾವು ಸಂಪರ್ಕ ಮಾಡಿ ಏನಾರ ಪರಿಹಾರ ಕಂಡುಕೊಳ್ಬೋದು, ನಾವು ಇದ್ರಲ್ಲಿ ಏನೂ ಮಾಡೋಕ್ಕಾಗಲ್ಲ, ಅವ್ರು ಕೊಟ್ಟಿರೋ ಯೋಜನೆ ಅನುಷ್ಠಾನ ಮಾಡೋದೇ ನಮ್ಮ ಕರ್ತವ್ಯ ಅಂತ ಯೋಜನಾಧಿಕಾರಿಗಳು ಹೇಳ್ಬಿಟ್ರು, ರಾಷ್ಟ್ರೀಯ ಯೋಜನಾಧಿಕಾರಿಗಳು. ಅದಾದಮೇಲೆ ಕ್ಷೇತ್ರ ಶಾಸಕರಿಗೂ ಕೂಡ ಎಲ್ಲ ಒಂದು ಮನವಿ ಕೊಟ್ವಿ, ಮನವಿ ಸ್ವೀಕಾರ ಮಾಡಿದ್ರು. ಆಯಿತು ನಾನು ಬರ್ತೀನಿ ನೋಡ್ತೀನಿ ಅಂತ ಹೇಳಿದ್ರು. ಅದೇ ರೀತಿ ಈ ಹಾಲಿ ಶಾಸಕರಾದವರು ರಸ್ತೆ ನಡೆದ ಜಾಗ ಕಾಮಗಾರಿ ನಡೆದ ಜಾಗಕ್ಕೆ ಬಂದರು, ಎಲ್ಲ ವರ್ಗ ಅಧಿಕಾರಿ ವರ್ಗ ಜೊತೆಗೆ ಡಿ ಸಿ ಅವರು, ಎಸ್ ಪಿ ಅವರು ಮತ್ತು ಯೋಜನೆ ಡೈರೆಕ್ಟರ್ ಎಲ್ಲರೂ ಕೂಡ ಬಂದರು. ಅಲ್ಲಿ ವಾಸ್ತವತೆ ಎಲ್ಲ ಹೇಳಿದ್ರು. ಅವರು ಫಸ್ಟು ಪ್ರಾಜೆಕ್ಟ್ ಮ್ಯಾನೇಜರ್ ಹತ್ರ ಕೇಳಿದ್ರು, ಅದಾದ್ಮೇಲೆ ರೈತರ ಹತ್ರ ಕೇಳಿದ್ರು. ಅವರು ರೈತರು ಹೇಳಿದ್ರು, ಇಲ್ಲ ಅಣ್ಣ ನಮ್ಗೆ ಆಗಲ್ಲ, ಈಗ ಮಧ್ಯ ರಸ್ತೆ ಹೋಗಿದೆ, ಆ ಕಡೆ ಈ ಕಡೆ ಜಮೀನು ಉಳ್ಕೊಂಡಿದೆ, ನಮ್ಮ ಕಬ್ಬು ಸರಂಜು ಸಾಮಾನು ಸಾಕ್ಸೋಕ್ಕೆ ತುಂಬ ಹಿಂಸೆ ಆಯ್ತದೆ, ನಮ್ಗೆ ಸರ್ವಿಸ್ ರಸ್ತೆ ಬೇಕೇ ಬೇಕು ಅಂತ ಹೇಳಿದ್ರು. ಇಲ್ಲಿ ವಿಪರ್ಯಾಸ ಏನಪ್ಪ ಅಂದರೆ ಶಾಸಕರು ಕೇವಲ ಒಂದು ಪಕ್ಷಕ್ಕಷ್ಟೇ ಅಲ್ಲ, ಇಡೀ ತಾಲೂಕಿಗೆ ಶಾಸಕರು. ಆ ನಿಟ್ಟಿನಲ್ಲಿ ನಾವೆಲ್ಲ ಹೋಗಿದ್ವಿ. ಇಲ್ಲಿ ಎಲ್ಲ ಪಕ್ಷದ ರೈತರದ್ದು ಕೂಡ ಭೂಮಿ ಕಳ್ಕೊಂಡಿದ್ದಾರೆ. ಅದರಿಂದ ಎಲ್ಲರೂ ಕೂಡ ಶಾಸಕರು ಸಂಪರ್ಕ ಮಾಡಿದ್ವಿ. ಯಾಕೆ ಮೊದಲನೇ ಪ್ರತಿ ತಾಲೂಕಿಗೆ ಅವರು ಅವ್ರ ಗಮನಕ್ಕೆ ತಂದೆ ನಾವು ಬೇರೆ ಏನಾರ ಮಾಡಬೇಕು ಅಂತ ಮಾಡಿದಾಗ ಅವತ್ತು ತುಂಬ ನಮಗೆ ನಾವು ಕನ್ಸಲ್ ಅನ್ಕೊಂಡಿಲ್ಲ. ಯಾಕಂದ್ರೆ ಅವರು ಕೂಡ ರೈತರ ಮಕ್ಕಳೇ. ಅವರು ಸಂಪೂರ್ಣ ಮಾತಾಡೋದು ಈ ಪ್ರಾಜೆಕ್ಟ್ ವಿಚಾರವಾಗಿ ಪರವಾಗಿ ಮಾತಾಡಿದ್ರೆ ಹೊರತು ರೈತರಿಗೆ ಕಿಂಚಿತ್ತು ಕೂಡ ಬೆಲೆ ಕೊಡಲಿಲ್ಲ. ರೈತರಿಗೆ ಒಂಥರ ಅಸಡ್ಡೆಯಾಗಿ ಮಾತಾಡೋರು, ಅಯ್ಯ ಮೊದ್ಲಂಗೆ ಓಡಾಡ್ತಿದ್ರಲ್ಲ ನೀವು ಹಂಗೆ ಓಡಾಡ್ರಲ್ಲ ಅಂತ. ನಾವು ಇಲ್ಲ ಈ ವ್ಯಕ್ತಿಗೆ ಮಾಹಿತಿ ಕೊರತೆ ಇದೆ, ಇವ್ರನ್ನ ಹೆಚ್ಚು ಕೇಳಿದ್ರೆ ಪ್ರಯೋಜನ ಇಲ್ಲ ಅಂತ ನಾವು ಸುಮ್ಕಾದ್ವಿ. ಆಮೇಲೆ ನಾವು ಎಲ್ಲ ಕೂತಿ ರೈತರೆಲ್ಲ ಚಿಂತನೆ ಮಾಡಿದ್ವಿ, ಇಲ್ಲ ಕುಮಾರಸ್ವಾಮಿ ಅವ್ರನ್ನ ಭೇಟಿ ಆಗ್ಬೇಕು, ನಮಗೀಗ ಕೇಂದ್ರ ಸರ್ಕಾರದ ಗಮನಕ್ಕೆ ತರಲೇಬೇಕು, ಎನ್ ಡಿ ಎ ಸಂಸದರಾದ ಕುಮಾರಸ್ವಾಮಿ ಅವ್ರ ಭೇಟಿ ಆಗಬೇಕು ಅಂದಾಗ ಅವ್ರನ್ನ ಪ್ರತಿನಿಧಿಸುವ ವ್ಯಕ್ತಿ ಅಂದ್ರೆ ನಮ್ಮ ಮಾಜಿ ಮಾಜಿ ಶಾಸಕರಾದ ರವೀಂದ್ರ ಶ್ರೀಕಂಠಿ ಅವರು. ಸರಿ ಅವ್ರನ್ನ ಭೇಟಿ ಮಾಡೋಣ ನಡೀರಿ ಹೋಗೋಣ ಅಂದ್ಬಿಟ್ಟು ಎಲ್ಲ ಇಡೀ ರೈತರ ತಂಡ B Agrahara, Hosalli, Palahalli, K R S ಎಲ್ಲ ಮಜ್ಗೆಪುರ ಈ ಎಲ್ಲ ಭಾಗದ ರೈತರು ಮಾಜಿ ಶಾಸಕರಾದ ರವೀಂದ್ರ ಶ್ರೀಕಂಠಿ ಅವ್ರ ಮನೆಗೆ ತೆರಳಿದ್ವಿ. ಅಲ್ಲಿ ಖಂಡಿತ ಸಕಾರಾತ್ಮಕವಾಗಿ ಎಲ್ಲರನ್ನೂ ಸ್ವಾಗತ ಮಾಡಿದ್ರು, ಇರೋ ವಿಚಾರನ ಕೇಳಿದ್ರು. ಆ ಸ್ಥಳದಲ್ಲೇ ಕುಮಾರಸ್ವಾಮಿ ಅವರಿಗೆ ಖುದ್ದು ಫೋನ್ ಮಾಡಿದ್ರು. ಕುಮಾರಸ್ವಾಮಿ ಅವ್ರು ಫೋನ್ ತೆಗೆದು ಮಾತಾಡಿದ್ರು, ವಿಚಾರ ಎಲ್ಲ ಹೇಳಿದ್ರು. ಆಮೇಲೆ ಅವ್ರು ಹೇಳಿದ್ರು, ಅಣ್ಣ ನಿಮ್ಮ ಹತ್ರ ರೈತರು ಮಾತಾಡಬೇಕು ಅಂತ ತುಂಬ ಹೇಳ್ಕತ್ ಕೇಳ್ಕೊತಾರಣ್ಣ, ನೀವು ಪರ್ಮಿಷನ್ ಕೊಟ್ಟರೆ ನಾವು ಅವ್ರ ಹತ್ರ ಮಾತಾಡೋಕೆ ಅವಕಾಶ ಕೊಡ್ತೀವಿ, ಮೂರು ಜನ ರೈತರು ನಿಮ್ಮ ಹತ್ರ ಮಾತಾಡ್ತಾರೆ ಅಂತ. ಅವರು ಖಂಡಿತ ಕೊಡಿ, ನಾನು ರೈತರ ಹತ್ರ ಮಾತಾಡ್ತೀನಿ ಅಂದರು. ಆಗ ಲೌಡ್ ಸ್ಪೀಕರ್ ಹಾಕಿ ಮೂರು ಜನ ರೈತರು ಮಾತಾಡಿದ್ವಿ. ಅದ್ರಲ್ಲಿ ನಾವು ಒಬ್ಬರು ಕೂಡ. ಅವ್ರಿಗೆ ಹೇಳಿದ್ವಿ, ಅಣ್ಣ ಈ ಥರ ತೊಂದರೆ ಆಗಿದೆ ಅಂತ, ನೀವೇನು ತಲೆ ಕೆಡಿಸ್ಕೋಬೇಡಿ, ಆರಾಮಾಗಿರಿ, ರವೀಂದ್ರ ಶ್ರೀಕಂಠಿ ಅವ್ರಿಗೆ ಹೇಳ್ತೀನಿ, ನೀವೆಲ್ಲ ಡೆಲ್ಲಿಗೆ ಬನ್ನಿ, ಖಂಡಿತ ನಾನು ಗಡ್ಕರಿ ಹತ್ರ ಕರ್ಕೊಂಡೋಗಿ ಮಾತಾಡಿ ಇದನ್ನು ನಿಮಗೆ ಅನುಕೂಲ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಇದೆಲ್ಲ ಮಧ್ಯೆ ಒಂದು ಒಂದು ಮಾನವೀಯತೆ ವಿಚಾರ ಏನಪ್ಪ ಅಂದರೆ, ಕುಮಾರಸ್ವಾಮಿ ಅವ್ರಿಗೆ ಸ್ಟೆಂಟ್ ಹಾಕಿ ಆ ಸ್ಟೆಂಟ್ ಹತ್ರ ಇನ್ಫೆಕ್ಷನ್ ಆಗಿ ಎಂಟು ವಾರ ಅವರು ಅಂಡರ್ ಟ್ರೀಟ್ಮೆಂಟ್ ಇದ್ದಾರೆ, ಹೈಡೋಸಿ ಟ್ರೀಟ್ಮೆಂಟಲ್ಲಿ ಇದ್ದಾರೆ. ಇನ್ನು ಎರಡು ವಾರ ಇದೆ ಟ್ರೀಟ್ಮೆಂಟ್ ಅವ್ರಿಗೆ. ಆ ಟ್ರೀಟ್ಮೆಂಟಲ್ಲೂ ಕೂಡ ಅವರು ಅವ್ರು ಮಾತಾಡೋದು ಉತ್ಸಾಹ ನೋಡಿದ್ರೆ, ಇವ್ರು ಹೇಳೋದು ನೋಡಿದ್ರೆ ಹುಷಾರಿಲ್ಲ ಅಂತಾರೆ, ಅವ್ರು ನೋಡಿದ್ರೆ ಚೆನ್ನಾಗೇ ಮಾತಾಡ್ತಾರೆ ನಮ್ಗೆ ಅನಿಸ್ತು. ಬಟ್ಟು ಮಾಜಿ ಶಾಸಕರು ನಮ್ಮನ್ನ ದೆಹಲಿಗೆ ಇಪ್ಪತ್ತೈದು ಜನ ರೈತರ ತಂಡದ ಜೊತೆಗೆ ಅವರೇ ಸ್ವತಃ ಒಂದು ತಂಡ ಮಾಡ್ಕೊಂಡು ಕರ್ಕೊಂಡು ಹೋದ್ರು. ಕರ್ಕೊಂಡೋಗಿ ಕುಮಾರಸ್ವಾಮಿ ಮನೆಗೆ ನಾವು ಹತ್ತನೇ ತಾರೀಕು ಭೇಟಿ ಆದ್ವಿ. ಅವ್ರು ನೋಡಿದ್ವಿ, ಕುಂಡು ತುಂಬ ದೈಹಿಕವಾಗಿ ಕುಗ್ಗಿದ್ದಾರೆ, ಬಟ್ ಮಾನಸಿಕವಾಗಿ ಕಿಂಚಿತ್ತೂ ಅವರು ಕುಗ್ಗಿಲ್ಲ. ಅವರು ನಮ್ಗೆ ಕೊಟ್ಟಿದ್ದು ಅರ್ಧ ಗಂಟೆ, ಒಂದೂವರೆ ಗಂಟೆ ಪ್ರತಿಯೊಬ್ಬ ಇಪ್ಪತ್ತೈದು ಜನ ರೈತರನ್ನು ಮಾತನ್ನು ಕೇಳಿದ್ರು. ನಾವು ರೈತರು ಹೇಳದ್ನೇ ಹೇಳಿದ್ರು ಪದೇ ಪದೇ ಕೂಡ ಇಪ್ಪತ್ತೈದು ಜನ ರೈತರು ಮಾತ್ರನೂ ಕೂಡ ತುಂಬ ತಾಳ್ಮೆಯಿಂದ ಕೇಳಿ ಕೊನೆಗೆ ಹೇಳಿದ್ರು, ಇಲ್ಲ ನೀವು ಬೇಜಾರು ಮಾಡ್ಕೋಬೇಡಿ, ಖಂಡಿತ ಇದು ನಾನು ಒಳ್ಳೇದು ಮಾಡ್ಕೊಡ್ತೀನಿ, ಇದು ಜೀನಿಯನ್ ಆಗೈತೆ ಅಂತ ಹೇಳಿದ್ರು. ಆಮೇಲೆ ಮಾಜಿ ಶಾಸಕರು ರವೀಂದ್ರ ಶ್ರೀಕಂಠ ಅವರು ವಿಸ್ತಾರವಾಗಿ ಹೇಳಿದ್ರು. ಅವರು ಕೆ ಯೋಜನಾಧಿಕಾರಿ ಹತ್ರ ಮಾಹಿತಿ ತಗೊಂಡಿದ್ರು, ಅದೆಲ್ಲ ವಿಸ್ತಾರವಾಗಿ ನಮ್ಮ ಸಂಸದರಿಗೆ ಮಾಹಿತಿ ಕೊಟ್ಟರು. ಅವರು ಖುದ್ದು ಆ ಸ್ಥಳದಲ್ಲಿ ನಿತಿನ್ ಗಡ್ಕರಿ ಅವ್ರನ್ನ ಸಂಪರ್ಕ ಮಾಡಿ ನಾಳೆ ಹನ್ನೊಂದು ಗಂಟೆಗೆ, ಗುರುವಾರ ಹನ್ನೊಂದು ಗಂಟೆಗೆ ಅವ್ರಿಗೆ ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡಿದ್ರು. ಆವಾಗ ಒಂದು ಐದು ಜನ ರೈತರು ಸಾಕು, ಪ್ರಮುಖ ಒಂದು ಐದು ಜನ ರೈತರು ಹೋಗೋಣ ಅಂದ್ಬಿಟ್ಟು ಗಡ್ಕರಿ ಹತ್ರಕ್ಕೆ ಮಾಜಿ ಶಾಸಕರು ರವೀಂದ್ರ ಶ್ರೀಕಂಠಯ್ಯವರು, ಸಂಸದರಾದ ಕುಮಾರಸ್ವಾಮಿ ಅವರು ಹಾಗೂ ಐದು ಜನ ರೈತರ ತಂಡ ಹೋಗಿ ಅವ್ರ ಹತ್ರ ಇರೋ ವಿಸ್ತ ವಿಚಾರವನ್ನು ರವೀಂದ್ರ ಶ್ರೀಕಂಠ ಅವರು ಸವಿಸ್ತಾರವಾಗಿ ಹೇಳಿದ್ರು. ಅವರು ಖಂಡಿತ ಇದಕ್ಕೆ ಒಪ್ಪಿಗೆ ಕೊಟ್ಟು ಭರವಸೆ ಕೊಟ್ಟರು, ಇಲ್ಲ ನಾನು ಕುಮಾರಸ್ವಾಮಿ ಅವರು ಬರೋದಿದ್ದಕ್ಕೋಸ್ಕರ ನಾನು ಮಾಡಲೇಬೇಕು ಇದನ್ನು, ಇಂಥ ದೊಡ್ಡ ವ್ಯಕ್ತಿ ನಮ್ಮ ಮನೆಗೆ ಬಂದಿದ್ದಾರೆ, ನಾನು ಖಂಡಿತ ನಿಮಗೆಲ್ಲ ಅನುಕೂಲ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಆ ನಿಟ್ಟಿನಲ್ಲಿ ಇದೇ ಶುಕ್ರವಾರ ಹತ್ತು ಗಂಟೆಗೆ ಬಳಗೋಳದ ಆಂಜನೇಯ ಸಮುದಾಯ ಭವನದಲ್ಲಿ ಮಾಜಿ ಶಾಸಕರಾದ ರವೀಂದ್ರ ಶ್ರೀಕಂಠ ಅವರು ಈ ಆಕ್ಸಿಸ್ ಕಂಟ್ರೋಲ್ ರಸ್ತೆಯಲ್ಲಿ ಯೋಜನೆ ನಿರಾಶ್ರಿತರಾದ ಎಲ್ಲ ರೈತರನ್ನ ಒಂದು ಸಭೆ ಕರೆದಿದ್ದಾರೆ. ಆ ಸಭೆಗೆ ಯೋಜನೆಗೆ ಭೂಮಿ ಕೊಟ್ಟಿರುವಂಥ ಎಲ್ಲ ರೈತರು ಕೂಡ ಭಾಗಿಯಾಗಬೇಕು ಅಂತ ತಮ್ಮ ಮೂಲಕ ಕೇಳ್ಕೊಳ್ತೀವಿ. ಹೆಚ್ಚಿನ ವಿಚಾರವನ್ನ ಮಾಜಿ ಶಾಸಕರ ರವೀಂದ್ರ ಶ್ರೀಕಂಠ ಅವರು ಶುಕ್ರವಾರ ಆಂಜನೇಯ ಸಮುದಾಯ ಭವನದಲ್ಲಿ ನಡೆಯುವಂಥ ರೈತರ ಸಭೆಯಲ್ಲಿ ತಮ್ಮೆಲ್ಲರಿಗೂ ತಿಳಿಸ್ತಾರೆ. ಇಷ್ಟೇಳಿ ನಮ್ಮ ಮಾತು ಮುಗಿಸ್ತೀವಿ.